ಅರ್ಥ ಆಗಿಲ್ಲ.
ಇಲ್ಲ.
ಧ್ರುವ.
ಆಮೇಲೆ ಪಾತ್ರೆ ತೊಳಿಬೇಡ, ಪಾತ್ರೆ ತೊಳಿತಾರೆ. ಹಂಗೆ ಇಡೀ ಮನೆಗೆ ಟ್ರಬಲ್ ಸ್ಟಾರ್.
ರಕ್ಷಿತಾ ಅಂದ್ರೆ
ಸಂಸಾರ ಉದ್ಧಾರ ಅವ್ರಿಗೆ.
ಎಸ್.
ಲೀಡ್ ಇರ್ಬೋದು ಅಂತ ಅನಿಸ್ತಿದೆ.
ರಕ್ಷಿತಾಗೆ ಬಿಗ್ ಬಾಸಲ್ಲಿ ಎಷ್ಟು ಒಳ್ಳೆ ಚಾನ್ಸ್ ಸಿಕ್ಕಿದೆ. ರಕ್ಷಿತಾ ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ, ಅವಳ ಮಾತಿಗೆ ಎಲ್ಲರೂ ಬಿದ್ದು ಬಿದ್ದು ನಗ್ತಾ ಇರ್ತಾರೆ. ಸೊ ಅವಳು ಅದು ಅವಳಿಗೆ ರಕ್ಷಿತಾಗೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅವಳ ಮಾತು ಕೇಳಿಸ್ತಾ ಇದ್ದರೆ, ಕೇಳ್ತಾ ಇದ್ದರೆ ತುಂಬಾ ನಗು ಬರ್ತಾ ಇರುತ್ತೆ. ಬಟ್ ಆದರೆ ನಮ್ಮ ಕನ್ನಡ ಜನತೆ ರಕ್ಷಿತಾನ ಉಳಿಸ್ಕೊತಾರೆ, ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಅವಳು ತುಂಬಾ ಇಂಟೆಲಿಜೆಂಟಾಗಿ ಮಾತಾಡ್ತಾಳೆ, ಕೇಳಿಸ್ಕೊಳ್ಳಿ ನೀವೊಂದ್ಸಲ.
ಒಂದು ಪ್ರಾಬ್ಲಮ್ಸ್ ಗೊತ್ತುಂಟು, ಅವರ ಸೈಡ್ ಅಲ್ಲಿ ಒಂದು ಪ್ರಾಬ್ಲಮ್ಸ್ ಇರ್ತಾರೆ, ನಮ್ಮ ಸೈಡ್ ಅಲ್ಲಿ ಎಂತ ಓಕೆ, ಅವರಿಗೆ ಗೊತ್ತಿಲ್ಲ ಇದೇನೆ ಆಕ್ಚುಲಿ ಸಿಚುವೇಶನ್ ಅಂತ. ಬಟ್ ರಬ ರಬ್ಬಲ್ಲಿ ಅವರಿಗೆ ಹೆಂಗ ಕಾಣಿಸಿತು, ಇದೇ ಇದೇ ಆಯ್ತಲ್ವಾ, ಹಾ ಅವರು ರಾಂಗ್ ಅಂತ ಡೈರೆಕ್ಟ್ಲಿ ಬ್ಲೇಮ್ ಮಾಡ್ತಾರೆ ಅವರು. ಡೀಪ್ ಅದೇ ರೀಸನ್ ಸೇಮ್ ಕುತಂತ್ರ ಮಾಡ್ತಾ ಇರ್ತಾರಲ್ವಾ.
ಬನ್ನಿ.
ನಾನು ಎಚ್ಚರಿಕೆ ಇರ್ತೀನಿ ಅಲ್ವಾ, ನನ್ನ ಬೆಕ್ಕು ಹೆಂಗ ಗೊತ್ತುಂಟಾ, ಬೆಕ್ಕು ಅವರ ಸೈಡಲ್ಲಿ ಕುತ್ಕೊಳ್ತಾರೆ. ನಾನು ಹಿಂಗ ಎಡಿಟಿಂಗ್ ಮಾಡ್ತೀನಿ ಹೋಗ್ತೀನಿ ಅಲ್ವಾ, ಬೆಕ್ಕುಗೆ ತಕೊಂಡ್ ಹೋಗ್ತೀನಿ, ಇಲ್ಲಿ ಇಲ್ಲಿ ಇಡ್ತೀನಿ, ಬೆಕ್ಕುಗೆ ಇಲ್ಲಿ ಇಡ್ತೀನಿ, ಹಿಂಗ ಹಿಂಗ ಮಾಡಿ.